ವಿವಾ ನ್ಯೂಸ್ಗೆ ಸ್ವಾಗತ. ನಾನ್ ಮೀನಾಕ್ಷಿ. ಬೆಂಗಳೂರಿನಲ್ಲಿ ಮತ್ತೊಂದು ಚೀಟಿಂಗ್ ಕೇಸ್. 3 ಕೋಟಿ ರೂಪಾಯಿ ದೋಚಿ ಕಂಪನಿ ಬಾಗಿಲು ಹಾಕಿದ ಲಕ್ಷ್ಮಣ್ ಹೂಗಾರ್. 23 ಏಪ್ರಿಲ್ನಲ್ಲಿ ಪರಿಚಯಸ್ಥ ನರಸಿಂಹರಾಜು ಅವರು ಸಿಎಫ್ಎಸ್ ಕಂಪನಿ ಕುರಿತು ಮಾಹಿತಿ ನೀಡಿದ್ದರು. ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದರೆ ಪ್ರತಿ ತಿಂಗಳು ಶೇಕಡ 10ರಷ್ಟು ಬಡ್ಡಿ ಸಿಗಲಿದೆ ಎಂದು ನಂಬಿಸಿದ್ದರು. ಜೊತೆಗೆ ಸಿಎಫ್ಎಸ್ ಕಂಪನಿ ವೆಬ್ಸೈಟ್ ಕೂಡ ತೋರಿಸಿದ್ದರು. ಇದಾದ ಬಳಿಕ ಅನೂರ್ ಶಂಶೀರ್ ಹಾಗೂ ಲಕ್ಷ್ಮಣ್ ಕುಮಾರ್ ಬೆಹಾರ ಅವರು ಕಂಪನಿಯಲ್ಲಿ ಹೂಡಿಕೆ ಮಾಡುವಂತೆ ಸಲಹೆ ನೀಡಿದ್ದು, ಹೂಡಿಕೆ ಮೊತ್ತಕ್ಕೆ ಒಪ್ಪಂದ ಪತ್ರ ಹಾಗೂ ಚೆಕ್ಗಳನ್ನು ನೀಡುವುದಾಗಿ ತಿಳಿಸಿದ್ದರು. ಈ ನಿಟ್ಟಿನಲ್ಲಿ ರಘುಕುಮಾರ್ ಹಾಗೂ ಅವರ ಐವರು ಸ್ನೇಹಿತರು ಸೇರಿ 3 ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಿದ್ದರು. ಆರಂಭದಲ್ಲಿ ಪ್ರತಿ ತಿಂಗಳು ಶೇಕಡ 10ರಷ್ಟು ಲಾಭ ನೀಡುತ್ತಿದ್ದ ಸಿಎಫ್ಎಸ್ ಕಂಪನಿ 2024ರ ಆರಂಭದಲ್ಲಿ ಲಾಭ ನೀಡುವುದನ್ನು ನಿಲ್ಲಿಸಿತ್ತು. ಕಂಪನಿ ಹೂಡಿಕೆ ವ್ಯವಹಾರದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿದೆ. ಕೆಲವೇ ತಿಂಗಳಲ್ಲಿ ಲಾಭ ನೀಡುವುದಾಗಿ ಹೂಡಿಕೆದಾರರಿಗೆ ಅನೂರ್ ಹಾಗೂ ಲಕ್ಷ್ಮಣ್ ಕುಮಾರ್ ಭರವಸೆ ನೀಡಿದ್ದರು. ಹಲವು ತಿಂಗಳ ಕಾಲ ಲಾಭ ಬರಲಿದೆ ಎಂದು ಕಾದಿದ್ದ ಹೂಡಿಕೆದಾರರಿಗೆ ಇತ್ತೀಚೆಗೆ ವಂಚಕರು ವೆಬ್ಸೈಟ್ ಹಾಗೂ ಮಾಲತಹಳ್ಳಿಯ ಕಚೇರಿ ಸ್ಥಗಿತಗೊಳಿಸಿ ಪರಾರಿಯಾಗಿರುವುದು ಗೊತ್ತಾಗಿದ್ದು, ತಡವಾಗಿ ದೂರು ನೀಡಿದ್ದಾರೆ ಎಂದು ಪೊಲೀಸರು ಹೇಳಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ vivanewslive.co.in ಅಥವಾ vnews.co.in.